ಶ್ರೀ ಗುರುರಾಯರ 353ನೇ ಆರಾಧನಾ ಮಹೋತ್ಸವ ಕುಕನೂರು ಪಟ್ಟಣದ ಶ್ರೀ ರಾಘವೇಂದ್ರ ಮಠದಲ್ಲಿ ಆಗಸ್ಟ್ 20ರಿಂದ 22ರವರೆಗೆ ಗುರುರಾಯರ ಆರಾಧನಾ ಮಹೋತ್ಸವಗಳು ನಡೆದವು. ಗುರುವಾರದಂದು ರಾಘವೇಂದ್ರ ಗುರು ಸಾರ್ವಭೌಮರ ಉತ್ತರಾಧನೆ ನಿಮಿತ್ತವಾಗಿ ವಿಶೇಷ ಪಂಚಾಮೃತಾಭಿಷೇಕ, ಪ್ರವಚನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು ಅಂತ ವಿಠ್ಠಲ್ ಅವರು ತಿಳಿಸಿದರು. ನಂತರದಲ್ಲಿ ವಾದಿರಾಜ ಅವರು ಸಂಕಲ್ಪವನ್ನು ನೆರವೇರಿಸಿದರು. ನಂತರದಲ್ಲಿ ಗಿರಿಧರ ಗ್ರಾಮ ಪುರೋಹಿತ ಅವರು ಮಾತನಾಡಿ, ಇಂದು ಉತ್ತರಾಧನೆ ಇಂದಿಗೆ ಸರಿಯಾಗಿ 353 ವರ್ಷಗಳ ಹಿಂದೆ ಶ್ರೀ ಗುರುರಾಯರು ಬೃಂದಾವನವನ್ನು ಪ್ರವೇಶ ಮಾಡಿದ ಮರುದಿನ ಪವಿತ್ರವಾದ ಇಂದಿನ ದಿನ ನಾವೆಲ್ಲರೂ ಒಂದು ಸಂಕಲ್ಪವನ್ನು ಮಾಡೋಣ. ಮನಸ್ಸನ್ನ ಅನ್ಯತ್ರ ಹರಿಸದೆ ಶ್ರೀ ಗುರುರಾಯರನ್ನ ಉದ್ಧಾರಕ ಗುರುಗಳೆಂದು ಸ್ವೀಕರಿಸಿ ಅವರನ್ನ ಏಕನಿಷ್ಠೆಯಿಂದ ಪ್ರತಿನಿತ್ಯ ಪೂಜಿಸೋಣ, ಭಜಿಸೋಣ, ಉಪಾಸಿಸೋಣ. ಪ್ರಹ್ಲಾದನ ಶ್ರೀಹರಿಯಲ್ಲಿನ ಏಕನಿಷ್ಠೆ ಹೇಗೆ ಶ್ರೀಹರಿ ಕಂಬವನ್ನೊಡೆದು ಬರುವಂತೆ ಮಾಡಿತೋ, ಹಾಗೆಯೇ ಶ್ರೀ ಗುರುರಾಯರಲ್ಲಿನ ನಮ್ಮ ಏಕನಿಷ್ಠೆ ನಮ್ಮ ಕಠಿಣವಾದ ಪ್ರಾರಬ್ಧ ಕರ್ಮವನ್ನು ಸೀಳಿ ನಮಗೆ ಶ್ರೀಹರಿಯ ಅನುಗ್ರಹ ನಿರಂತರವಾಗಿ ಸಿಗುವಂತೆ ಮಾಡಲಿ. ನಮ್ಮ ಕಠಿಣವಾದ ಅಜ್ಞಾನವನ್ನು ಸೀಳಿ ನಮಗೆ ಸಮೀಚೀನವಾದ ಜ್ಞಾನ ಸಿಗುವಂತೆ ಮಾಡಲಿ. ನಮ್ಮ ಕಠಿಣವಾದ ಅತಿಯಾದ ಪ್ರಾಪಂಚಿಕ ವ್ಯಾಮೋಹವನ್ನು ಸೀಳಿ ನಿಜ ವೈರಾಗ್ಯ ಉಂಟಾಗುವಂತೆ ಮಾಡಲಿ. ಸುಖವೇ ಬರಲಿ, ದುಃಖವೇ ಬರಲಿ, ಶ್ರೀ ಗುರುರಾಯರ ಪಾದ ಪದ್ಮಗಳಲ್ಲಿ ನಮ್ಮ ಭಕ್ತಿ ನಿಶ್ಚಲವಾಗಿರಲಿ. ಜನ್ಮ ಜನ್ಮಕ್ಕೂ ಶ್ರೀ ಗುರುರಾಯರೇ ನಮ್ಮ ಗತಿಗೆ ಮತಿಯಾಗಿರಲಿ ಹಾಗೂ ನಮ್ಮ ಮತಿಗೆ ಗತಿಯಾಗಿರಲಿ ಎಂದು ಅವರ ದಿವ್ಯ ಪಾದ ಪದ್ಮಗಳಲ್ಲಿ ನಮ್ಮ ಶಿರವನ್ನಿಟ್ಟು ಇಂದಿನ ಶುಭ ದಿನದಂದು ಪ್ರಾರ್ಥಿಸೋಣ ಎಂದರು. ಇಂದು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಉತ್ತರಾಧನೆ ಪ್ರಯುಕ್ತ ಗಂಗಾವತಿ ಹಾಗೂ ಕುಕನೂರು, ಕೊಪ್ಪಳ ರಾಯರ ಮಠಗಳಲ್ಲಿ ಸಂಭ್ರಮದಿಂದ ರಥೋತ್ಸವಗಳು ನಡೆದವು. ಈ ಸಂದರ್ಭದಲ್ಲಿ ಬ್ಯಾಂಡ್ ಭಜಂತ್ರಿ ವೈಭವ ಭಜನೆ, ಮಂತ್ರಘೋಷ ಸೇರಿದಂತೆ ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಭಕ್ತಾದಿಗಳು ಹೂವು, ಉತ್ತತ್ತಿ, ನಾಣ್ಯಗಳನ್ನು ಸಮರ್ಪಿಸಿ ಧನ್ಯರಾದರು. ಸಂದರ್ಭದಲ್ಲಿ ಗಿರಿಧರ ಗ್ರಾಮ ಪುರೋಹಿತರು ರಮೇಶ ಕುಲಕರ್ಣಿ, ವಾದಿರಾಜ ದೇಸಾಯಿ, ವಿಠ್ಠಲ ದೇಸಾಯಿ, ಗಿರೀಶ್ ನೀಲಗೋಲ್, ರಾಘವೇಂದ್ರ, ಪವನ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಮಹಾವರುಣಾಯ ನಮಃ. ಉತ್ತರಾರ್ಘ್ಯಂ ದರ್ಶಯಾಮಿ.
ನಮಃ. ಶ್ರೀ ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಶ್ರೀಮಠದ ಸತ್ಪರಂಪರೆಯು ಗುರುರಾಜರ ಆರಾಧನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದೆ. ಕುಕ್ನೂರಿನ ಸಮಸ್ತ ಬ್ರಾಹ್ಮಣ ಸಮಾಜ ವರ್ಗವು ಈ ಆರಾಧನಾ ಮಹೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು 3 ದಿನಗಳ ಕಾಲ ಗುರುರಾಜರ ಅವಿರತ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಪೂರ್ವಾರಾಧನೆಯಂದು ಬೆಳಿಗ್ಗೆ ಸುಪ್ರಭಾತ, ಪಂಚಾಮೃತ ಅಭಿಷೇಕ ಹಾಗೂ ಅಲಂಕಾರ ಸೇವೆ, ನಂತರ ಮಧ್ಯಾಹ್ನದಲ್ಲಿ ಅಲಂಕಾರ ಬ್ರಾಹ್ಮಣರ ಸಂತರ್ಪಣೆ ಸೇವೆ ವಿಶೇಷವಾಗಿ ಜರುಗಿತು. ಅದೇ ರೀತಿಯಾಗಿ ಸಾಯಂಕಾಲ ಶ್ರೀ ಪ್ರಹ್ಲಾದ್ ಕಟ್ಟಿ ಇವರಿಂದ ದಾಸವಾಣಿ ಕಾರ್ಯಕ್ರಮ ನೆರವೇರಿತು. ನಂತರದಲ್ಲಿ ಚಂದ್ರಲಾ ಪ್ರತಿಷ್ಠಾನದ ಸಹಯೋಗದೊಂದಿಗೆ ಗಣ್ಯ ಮಹನೀಯರಿಗೆ ಗುರುರಾಜ ಅನುಗ್ರಹ ಪುರಸ್ಕಾರ ಹಾಗೂ ವಿವಿಧ ವಿಭಾಗಗಳಲ್ಲಿ ಉನ್ನತ ಶ್ರೇಣಿಯ ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು. ನಂತರ ಮಧ್ಯಾರಾಧನೆ ಎಂದು ಪ್ರತಿದಿನ ನಡೆಯಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಜರುಗಿ ಮಧ್ಯಾಹ್ನ ಅಲಂಕಾರ ಬ್ರಾಹ್ಮಣರ ಸಂತರ್ಪಣೆ ಸೇವೆಯು ವಿಶೇಷವಾಗಿ ಜರುಗಿತು. ನಂತರ ಸಾಯಂಕಾಲ ಶ್ರೀ NR Kuknur ಹಾಗೂ ತಂಡದಿಂದ ದಾಸವಾಣಿ ಕಾರ್ಯಕ್ರಮ ನೆರವೇರಿತು. ಉತ್ತರಾರಾಧನೆ ನಿಮಿತ್ತ ಇಂದು ಮಹಾರಥೋತ್ಸವವು 12 ಗಂಟೆಗೆ ಸರಿಯಾಗಿ ಶ್ರೀಮಠದ ಆವರಣದಲ್ಲಿ ಮಹಾಮಾಯ ದೇವಸ್ಥಾನದ ಸುತ್ತಲಿನ ಪ್ರದೇಶದಲ್ಲಿ ಮಹಾರಥೋತ್ಸವ ಜರುಗಲಿದೆ. ನಂತರದಲ್ಲಿ ಸಾರ್ವಜನಿಕರಿಗೆ ತೀರ್ಥ ಪ್ರಸಾದ ವ್ಯವಸ್ಥೆಯನ್ನು ನಡೆಸಲಾಗುವುದು. ಎಲ್ಲ ಸದ್ಭಕ್ತರು ಬಂದು ಗುರುರಾಜರ ಸೇವೆಯನ್ನು ಮಾಡಿ ಅವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ವಿಜ್ಞಾಪನೆ. ನಮಸ್ಕಾರ.